ಸಾಹಿತ್ಯ ಆಸಕ್ತರಿಗೆ ಸಿಲಿಕಾನ್ ಸಿಟಿಯಲ್ಲಿ ನುಡಿ ಹಬ್ಬದ ಸಂಭ್ರಮ. ಪ್ರತಿ ವರ್ಷದಂತೆ ಈ ಬಾರಿಯೂ ರಾಷ್ಟ್ರೋತ್ಥಾನ ಸಾಹಿತ್ಯ ವತಿಯಿಂದ ಪುಸ್ತಕ ಪ್ರದರ್ಶನ ಹಾಗೂ ಮಾರಾಟ ಮೇಳ ಆಯೋಜಿಸಿದೆ. ಐದನೇ ವರ್ಷದ ಪುಸ್ತಕ ಮೇಳ ಇದಾಗಿದ್ದು ಸಾವಿರಾರು ಪುಸ್ತಕಗಳು ಗಮನ ಸೆಳೀತಿವೆ. ನವೆಂಬರ್ ಒಂದರಂದು ಪುಸ್ತಕ ಹಬ್ಬಕ್ಕೆ ಚಾಲನೆ ಸಿಕ್ಕಿದ್ದು ಡಿಸೆಂಬರ್ ಏಳರವರೆಗೂ ನಡೆಯಲಿದೆ. ಚಾಮರಾಜಪೇಟೆ ರಾಷ್ಟ್ರೋತ್ಥಾನ ಪರಿಷತ್ನಲ್ಲಿ ಪುಸ್ತಕ ಮೇಳ ನಡೀತಿದ್ದು ಮೂವತ್ತೇಳು ದಿನಗಳ ಕಾಲ ನಡೆಯಲಿದೆ. ವಿಶೇಷ ಅಂದ್ರೆ ಈ ಬಾರಿ ಶೇಕಡ ಹತ್ತರಿಂದ ಐವತ್ತರಷ್ಟು ಪುಸ್ತಕಗಳು ರಿಯಾಯಿತಿ ದರದಲ್ಲಿ ಸಿಗಲಿದೆ. ಸುಮಾರು ಹದಿನೈದರಿಂದ ಹದಿನೆಂಟು ಸಾವಿರ ಶೀರ್ಷಿಕೆಗಳ ಪುಸ್ತಕ ಮೇಳದಲ್ಲಿ ಸಿಗಲಿದೆ. ಹಲವು ಸಾಹಿತಿಗಳ ಅಪರೂಪದ ಪುಸ್ತಕಗಳು ಇಲ್ಲಿ ಸಿಗ್ತಿದ್ದು ಡಿಸೆಂಬರ್ ಏಳರವರೆಗೂ ಸಾಹಿತ್ಯ ಆಸಕ್ತರು ಕೊಂಡುಕೊಳ್ಳಲು ಅವಕಾಶವಿದೆ.
ರಾಷ್ಟ್ರೋತ್ಥಾನ ಪರಿಷತ್ತಿನ ಸಾಹಿತ್ಯ ವಿಭಾಗ ಕೇಶವಶಿಲ್ಪ ಸಭಾಂಗಣದಲ್ಲಿ ಇದೇ ತಿಂಗಳ ನವೆಂಬರ್ ಒಂದರಿಂದ ಮೊದಲುಗೊಂಡು ಡಿಸೆಂಬರ್ ಏಳರ ತನಕ ನಿರಂತರವಾಗಿ ಐದನೇ ವರ್ಷದ ಕನ್ನಡ ಪುಸ್ತಕ ಹಬ್ಬವನ್ನು ಆಯೋಜಿಸಿರುವಂಥದ್ದು ಎಲ್ಲರಿಗೂ ಸಂತಸದ ಸಂಭ್ರಮದ ಸಂಗತಿ. ಅದರಲ್ಲೂ ಓದುಗರಿಗೆ, ಯಾರು ಸಾಹಿತ್ಯ ಪ್ರೇಮಿಗಳಿದ್ದಾರೆ ಅವರಿಗೆ ರಸದೌತಣವೇ ಸರಿ. ಇಲ್ಲಿ ರಾಷ್ಟ್ರೀಯ ವಿಚಾರಗಳನ್ನೊಳಗೊಂಡಂತೆ ಕನ್ನಡ ನಾಡು, ನುಡಿ, ನೆಲ, ಜಲ ಹೀಗೆ ಮತ್ತು ರಾಮಾಯಣ ಮಹಾಭಾರತಗಳನ್ನು ಒಳಗೊಂಡು ಇಲ್ಲಿನ ತನಕ ಈ ಆಧುನಿಕ ಯುಗಕ್ಕೆ ಬೇಕಾದಂತಹ ಎಲ್ಲ ವಿಷಯಗಳನ್ನ ಸಮಗ್ರವಾಗಿ ಮತ್ತು ಸಂಕ್ಷಿಪ್ತವಾಗಿ ಎಲ್ಲ ಸಾಹಿತಿಗಳು ಬರೆದಿರುವಂಥ ಪುಸ್ತಕಗಳು ಇಲ್ಲಿ ಲಭ್ಯ. ಸೊ ಇದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.